ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ, ಎಲ್ಲರನ್ನೂ ಕೂಡ Jnana Loka Career Academyಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ನಾವೊಂದು ಈ ತರಗತಿಯಲ್ಲಿ ಮಧ್ಯವಾರ್ಷಿಕ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸ್ತಾ ಇದ್ದೀವಿ. ಅದು ಇತಿಹಾಸ ವಿಷಯಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸ್ತಾ ಇದ್ದೀವಿ. ಇದರಲ್ಲಿ ನಾವು ಮಧ್ಯವಾರ್ಷಿಕ ಪರೀಕ್ಷೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸ್ತಾ ಇದ್ದೀವಿ. ಇಲ್ಲಿ ಭಾಳಷ್ಟು ಸೂಚನೆಗಳಿಗೆ ಸಂಬಂಧಪಟ್ಟಂಗೆ ಹೆಚ್ಚಿನ ಏನು ವಿಷಯಗಳನ್ನು ತಿಳಿಸ್ಲಿಕ್ಕೆ ಹೋಗೋದಿಲ್ಲ, ಪ್ರಮುಖವಾಗಿರ್ತಕ್ಕಂಥ ವಿಷಯವನ್ನು ಮಾತ್ರ ತಿಳಿಸ್ತಾ ಹೋಗ್ತಾ ಇದ್ದೀವಿ. ಮಧ್ಯವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದು ಒಂದು ದ್ವಿತೀಯ ಪಿ ಯು ಸಿ ತರಗತಿಗೆ ಸಂಬಂಧಪಟ್ಟಂತೆ, ಇಸಿ ವಿಷಯ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂಕೇತ ವಿಷಯ ಸಂಕೇತ ಸಂಖ್ಯೆ ಇಪ್ಪತ್ತೊಂದು, ಮೋರ್ ಮ್ಯಾಕ್ಸಿಮಮ್ ಮಾರ್ಕ್ಸ್ ಇರುವಂಥದ್ದು ಎಂಬತ್ತು ಅಂಕಗಳಿಗೆ ಸಂಬಂಧಪಟ್ಟಂಗೆ ಐತಿ. ಮತ್ತು ಸಮಯ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಸಂಬಂಧಪಟ್ಟಂಗೆ ಏನಂದ್ರೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸ್ತಕ್ಕಂಥದ್ದು. ಇಲ್ಲಿ ಮೊದಲಿಗೆ ನಾವು ಬಹು ಆಯ್ಕೆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಐದು ಪ್ರಶ್ನೆಗಳಿರ್ತಾವೆ. ಐದು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಒಂದು ಚರ್ಚೆಯನ್ನು ನೋಡುವಂಥದ್ದು. ಇಲ್ಲಿರುವಂಥದ್ದು first question five into one five marks, ಐದು ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ಐದು ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಗೆ ಇರ್ತಾವೆ. ಆ ರೀತಿ ನಾವು ನೋಡ್ತಾ ಹೋದಾಗ ಫಸ್ಟ್ ಪ್ರಶ್ನೆಯನ್ನು ಒಂದನೇ ಪ್ರಶ್ನೆಯನ್ನು ನೋಡ್ತಾ ಹೋದಾಗ ಮೊದಲ ಪ್ರಶ್ನೆ ನಾಣ್ಯಶಾಸ್ತ್ರ ಎಂದರೆ ಅಂತ ಹೇಳಿ. ನಾಣ್ಯಶಾಸ್ತ್ರ ಎಂದರೆ ಅನ್ನುವಂಥದ್ದು ಪ್ರಶ್ನೆ. ಇಲ್ಲಿ ನಾಲ್ಕು ಆಯ್ಕೆಗಳನ್ನ ನಾವು ನೋಡ್ತಾ ಹೋದಾಗ ಮೊದಲ ಆಯ್ಕೆ ಕೃಷಿ ಅಧ್ಯಯನ, ಎರಡನೇ ಒಂದು ಆಯ್ಕೆ ಭೂಮಿ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಒಂದು ಎರಡನೇ ಆಯ್ಕೆಯನ್ನು ನಾವು ನೋಡ್ತಾ ಹೋದಿವಿ. ಮೂರನೇ ಅಧ್ಯಯನ ಮೂರನೇ ಒಂದು ಆಯ್ಕೆಗೆ ಸಂಬಂಧಪಟ್ಟಂಗೆ ನಾಣ್ಯಗಳ ಅಧ್ಯಯನ ಅಂತ ಹೇಳಿ, ನಾಲ್ಕನೇ ಕೊನೆಯದಾಗಿರ್ತಕ್ಕಂಥದ್ದು ಶಾಸನಗಳ ಅಧ್ಯಯನ ಅಂತ ಹೇಳಿ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ನಾಣ್ಯಗಳ ಅಧ್ಯಯನ. ನಾಣ್ಯಗಳ ಅಧ್ಯಯನವನ್ನು ನಾಣ್ಯಶಾಸ್ತ್ರ ಅಂತ ಹೇಳಿ ಕರೀತಾರೆ. ಇಲ್ಲೊಂದು ನಾವು ಭಾಳ ಪ್ರಮುಖವಾಗಿರ್ತಕ್ಕಂಥ ಶಾಸನಗಳ ಅಧ್ಯಯನ ನಾವು ಶಾಸನ ಶಾಸ್ತ್ರ ಅಂತ ಹೇಳಿ ಕೂಡ ಕರೀತಾರೆ. ಅದರಲ್ಲಿ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸಿ ಉತ್ತರ ಸರಿಯಾಗಿರುವಂಥದ್ದು, ನಾಣ್ಯಗಳ ಅಧ್ಯಯನವನ್ನು ನಾಣ್ಯಶಾಸ್ತ್ರ ಅಂತ ಕರೀತಾರೆ. ಎರಡನೇ ಪ್ರಶ್ನೆ ಮಹಾವೀರ ಜ್ಞಾನೋದಯ ಹೊಂದಿದ ಸ್ಥಳ ಅಂತ ಹೇಳಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ಐತಿ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಧ್ರುವಿಕ ಅನ್ನುವಂಥ ಗ್ರಾಮದಲ್ಲಿ ಸಿ ಆಪ್ಷನ್ಸ್ ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ಮಹಾವೀರ ಜ್ಞಾನೋದಯವನ್ನು ಹೊಂದಿರತಕ್ಕಂಥದ್ದು. ಇಲ್ಲಿ ಮೂರನೇ ಪ್ರಶ್ನೆ ರಾಜರಾಜೇಶ್ವರಿ ದೇವಾಲಯವನ್ನು ಕಟ್ಟಿಸಿದವರು ಯಾರು ಅನ್ನುವಂಥದ್ದು ಪ್ರಶ್ನೆ ಐತಿ. ರಾಜರಾಜೇಶ್ವರಿ ದೇವಾಲಯ ಅಥವಾ ಬೃಹತೇಶ್ವರ ದೇವಾಲಯ ಅಂತ ಕರೀತಾರೆ. ಇದನ್ನು ಒಂದನೆಯ ರಾಜರಾಜ ಚೋಳ ನಿರ್ಮಿಸಿರ್ತಕ್ಕಂಥದ್ದು. ಚೋಳರಿಗೆ ಸಂಬಂಧಪಟ್ಟಂಥ ಭಾಳಷ್ಟು ಪ್ರಶ್ನೆಗಳನ್ನ ನಾವು ನೋಡುವಂಥದ್ದು. ಒಂದನೆಯ ಪರಾಂತಕ್ಕೆ ಹೊರಡಿಸಿರ್ತಕ್ಕಂಥ ಶಾಸನ ಯಾವುದು ಅಂತೇಳಿ ಒಂದು ಅಂದರೆ ಉತ್ತರ ಮೇರೂರು ಶಾಸನಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ. ನೆಕ್ಸ್ಟ್ ಕೆಲವೊಂದಿಷ್ಟು ಅದೃಷ್ಟ ಪದ್ಧತಿ ಅಂತ ಆಯ್ಕೆ ಮಾಡುವಂಥದ್ದು ಸಂಬಂಧಪಟ್ಟಂಗೂ ಕೂಡ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಇವು ನಾಲ್ಕು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಐದನೆಯ ಒಂದು ಪ್ರಶ್ನೆಯನ್ನು ನಾವು ನೋಡ್ತಾ ಹೋದಂತೆ ಇಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು ಐದನೆಯ ಪ್ರಶ್ನೆಯನ್ನು ನಾವು ನೋಡ್ತಾ ಹೋದಾಗ ಐದನೆಯ ಪ್ರಶ್ನೆ ಇಲ್ಲಿ ರಾಷ್ಟ್ರಕೂಟರ ರಾಜಧಾನಿ ಗುಲ್ಬರ್ಗಾ ಜಿಲ್ಲೆಯ ಮಳಖೇಡ ಅನ್ನುವಂಥದ್ದು ರಾಷ್ಟ್ರಕೂಟರ ಒಂದು ರಾಜಧಾನಿ. ನಾಲ್ಕನೆಯ ಏನಂತ ಆಯ್ಕೆ ಐತ್ಲೆ ಅದು ಸರಿಯಾಗಿರ್ತಕ್ಕಂಥದ್ದು. ನಾವು ಮೊದಲ ಆಯ್ಕೆಯನ್ನು ನಾವು ನೋಡ್ತಾ ಹೋದಾಗ ಕಲ್ಯಾಣಿ ಚಾಲುಕ್ಯರಿಗೆ ಸಂಬಂಧಪಟ್ಟಂಥ ರಾಜಧಾನಿ ಕಲ್ಯಾಣಿ, ಬೇಲೂರು ಭಾಳ ಏನಂದ್ರೆ ಹೊಯ್ಸಳಿಗೆ ಸಂಬಂಧಪಟ್ಟಂಗೆ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಮುಖ ಕೇಂದ್ರವನ್ನು ನಾವು ನೋಡ್ತೀವಿ. ಮೂರನೇ ಆಯ್ಕೆಯಲ್ಲಿ ಬನವಾಸಿ, ಕದಂಬರ ರಾಜಧಾನಿಯಾಗಿರ್ತಕ್ಕಂಥ ಬನವಾಸಿ. ಅದರ ಸರಿಯಾಗಿರ್ತಕ್ಕಂಥ ಉತ್ತರ ನಾವೇನ್ರಿ ಇಲ್ಲಿ ಮಾಳಖೇಡ ಅಂತ. ಇನ್ನು ಕೊನೆಯದಾಗಿರ್ತಕ್ಕಂಥ ಪ್ರಶ್ನೆ ನಾವು ನೋಡ್ತಾ ಹೋದಾಗ ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಅತೆ. ಮೊಘಲ್ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂಥ ಸ್ಥಾಪಕ ಬಾಬರ್ ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ಅಕ್ಬರ್ ಅವರ ಪ್ರಸಿದ್ಧ ಅರಸ, ಜಹಾಂಗೀರ್ ನ್ಯಾಯಕ್ಕೆ ಸಂಬಂಧಪಟ್ಟಂಥ ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿ, ಶಹಜಾನ್ ಶಹಜಾನ್ ಅಂದ್ರೆ ತಾಜ್ ಮಹಲ್, ತಾಜ್ ಮಹಲ್ ಅಂದ್ರೆ ಶಹಜಾನ್ ಅನ್ನುವಂಥ ರೀತಿ ಒಳಗೆ ನಾವು ನೋಡುವಂಥದ್ದು. ಆದರೆ ಇಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಅಂತಂದ್ರೆ ಬಾಬರ್, ಇದು ಸರಿಯಾಗಿರುವಂಥ ಉತ್ತರ. ಇನ್ನು ಎರಡನೇ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆನ ನಾವು ನೋಡ್ತಾ ಹೋದಂತೆ ಇಲ್ಲಿ ನಾವು ಎರಡನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಕೊಟ್ಟಿರೋ ಉತ್ತರಗಳನ್ನ ಸರಿಯಾದುದನ್ನು ಆರಿಸಿ ಸ್ಥಳವನ್ನು ತುಂಬಿರುತ್ತೆ. ಬಿಟ್ಟ ಸ್ಥಳಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗುವಂಥದ್ದು. ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ಆರನೆಯ ಪ್ರಶ್ನೆ, ಸಿಂಧು ನಾಗರಿಕತೆಯ ಸ್ಥಾನಗೃಹ ಡ್ಯಾಶ್ ಡ್ಯಾಶ್ ಸ್ಥಳದಲ್ಲಿದೆ. ಇಲ್ಲಿ ಅವ್ರು ಆಲ್ರೆಡಿ ಉತ್ತರವನ್ನು ಕೂಡ ಕೊಟ್ಟಿರ್ತಾರೆ. ಇಲ್ಲಿ ಸಿಂಧು ನಾಗರಿಕತೆಯ ಸ್ಥಾನಗೃಹ ಎಲ್ಲಿ ಅಂದ್ರೆ ಮೊಹೆಂಜೊದಾರೋ ಅನ್ನುವಂಥದ್ದು ಪ್ರಮುಖವಾಗಿರ್ತಕ್ಕಂಥ ಒಂದು ಸ್ಥಳಕ್ಕೆ ಸಂಬಂಧಪಟ್ಟ ನಾವು ನೋಡ್ತಕ್ಕಂಥದ್ದು. ಬೇಕಾದ್ರೆ ಸಣ್ಣದಾಗಿರ್ತಕ್ಕಂಥ ರೀತಿ ನಂಬರು ಕೂಡ ನಾವು ಆರು ಅನ್ನುವಂಥದ್ದು ಕೂಡ ಬರಿಬೋದು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಗತಾ ಸಪ್ತಸತಿಯನ್ನು ಬರೆದವರು ಹಾಲ ರಾಜ ಗತಾ ಸಪ್ತಸತಿಯನ್ನು ಬರೆದಿರ್ತಕ್ಕಂಥ ವ್ಯಕ್ತಿ ಈತ ಶಾತವಾಹನ ಸಂತತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿ. ಇನ್ನು ಎಂಟನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋದಾಗ ಎಂಟನೇ ಪ್ರಶ್ನೆ, ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಯಾರು ಅಂತ? ಧನ್ವಂತರಿ ಅನ್ನುವಂಥದ್ದು ಭಾರತದ ವೈದ್ಯಶಾಸ್ತ್ರದ ಪಿತಾಮಹ. ಇಷ್ಟು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋದಾಗ ಇನ್ನು ಒಂಬತ್ತನೆಯ ಒಂದು ಪ್ರಶ್ನೆ ಭಾಳ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಗೆ ನಾವು ನೋಡ್ತಾ ಹೋದಂಗೆ ಇಲ್ಲಿ ಸ ಏನಂದ್ರ ಡ್ಯಾಶ್ ಡ್ಯಾಶ್ ಕೃತಿಯನ್ನು ಸಂಸ್ಕೃತದ ವಿಶ್ವಕೋಶ ಅತೆ ಮಾನಸೋಲ್ಲಾಸ ಅನ್ನುವಂಥದ್ದು ಆಲ್ರೆಡಿ ಆ ಕಡೆ ಭಾಗದಲ್ಲಿ ಇರ್ತಕ್ಕಂಥದ್ದು ಒಂದು ಮಾನಸೋಲ್ಲಾಸ ಸಂಸ್ಕೃತದ ಪ್ರಥಮ ವಿಶ್ವಕೋಶ ಅಂತ ಕರೆಯಲ್ಪಟ್ಟಿರ್ತಕ್ಕಂಥದ್ದು. ಮೂರನೆಯ ಸೋಮೇಶ್ವರ ಅಂತಕ್ಕಂಥ ವ್ಯಕ್ತಿ ಬರೆದಿರ್ತಕ್ಕಂಥದ್ದು ಇದು ಏನ್ರಿ ಇದಕ್ಕೆ ಸಂಬಂಧಪಟ್ಟಂಗೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಇಲ್ಲಿ ಭಾರತದ ಗಿಳಿ ಎಂದು ಯಾರನ್ನ ಕರೆಯಲಿ? ಭಾರತದ ಗಿಳಿ ಎಂದು ಅಮೀರ್ ಖುಸ್ರೋ ಅನ್ನುವಂಥ ವ್ಯಕ್ತಿಯನ್ನು ಇಲ್ಲಿ ಭಾರತದ ಗಿಳಿ ಎಂದು ಕರೆದಿರ್ತಕ್ಕಂಥದ್ದು. ಇಷ್ಟು ಪ್ರಮುಖವಾಗಿರ್ತಕ್ಕಂಥ ಎರಡನೇ ಭಾಗದಲ್ಲಿ ಬರುವಂಥ ಬಿಟ್ಟ ಸ್ಥಳದ ಪ್ರಶ್ನೆಗಳಿಗೆ ಸಂಬಂಧಪಟ್ಟ. ಇನ್ನೊಂದು ಭಾಳ ಸ್ಕೋರೇಬಲ್ ಆಗಿರ್ತಕ್ಕಂಥದ್ದು ಹೊಂದಿಸಿ ಬರೆಯೋರಿಗೆ ಸಂಬಂಧಪಟ್ಟಂಗೆ ಮೂರನೇ ಕ್ವಶನ್ನ ಹನ್ನೊಂದನೇ ನಂಬರಲ್ಲಿ ಬರುವಂಥದ್ದು. ಇದು ಐದು ಅಂಕಕ್ಕೆ ಸಂಬಂಧಪಟ್ಟಂಗೆ ಬರುತ್ತೆ. ಭಾಳ ಸುಲಭವಾಗಿರ್ತಕ್ಕಂಥ ರೀತಿ ಒಳಗೆ ಎಲ್ಲರೂ ಕೂಡ ಬರಲಿಕ್ಕೆ ಬರುವಂಥದ್ದು ಒಂದು ಪ್ರಶ್ನೆಯನ್ನು ನಾವು ನೋಡುವಂಥದ್ದು. ಅಶ್ವಕೋಶ ಅಶ್ವಕೋಶ ಬ ಎಂತ್ರ ಅಶ್ವಘೋಷ ಬರೆದಿರ್ತಕ್ಕಂಥ ಕೃತಿ ಒಂದನೇದು ಬುದ್ಧ ಚರಿತ ಅದೇ. ಬುದ್ಧ ಚರಿತ ಅಶ್ವಘೋಷ ಬರೆದಿರ್ತಕ್ಕಂಥ ಕೃತಿ. ಇಲ್ಲೊಂದು ಸ್ವಲ್ಪ ಸಣ್ಣದಾಗಿರ್ತಕ್ಕಂಥ ಒಂದು ಸರಿಪಡಿಸ್ತಕ್ಕಂಥದ್ದು. ಕೋಟಾ ಸೆಟ್ ಅಂತ ಬಂದೈತಿ. ಕೋಟ್ ಸೆಟ್ ಅನ್ನುವಂಥದ್ದು ಅತಿ ಒರಟಾಗಿರ್ತಕ್ಕಂಥ ಕಲ್ಲು, ಹಳೆಯ ಶಿಲಾಯುಗದಲ್ಲಿ ಮಾನವ ಬಳಸಿರ್ತಕ್ಕಂಥ ಕಲ್ಲು. ಎರಡನೇ ಒಂದು ಉತ್ತರ. ನೆಕ್ಸ್ಟ್ ಮೂರನೇ ಒಂದು ಹೊಂದಿಸಿ ಬರೆಯಿರಿ ಸಂಬಂಧಪಟ್ಟಾಗ ನಾವು ನೋಡ್ತಾ ಹೋದಾಗ ಕುಶಾನರು. ಕುಶಾನರ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಕಲೆ ಗಾಂಧಾರ ಕಲೆ. ಗಾಂಧಾರ ಕಲೆಯಿಂದಲೇ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು ಯಾರು ಅಂತಂದ್ರೆ ಕುಶಾನರು ಅಂತೇಳಿ. ಕನಿಷ್ಕನ ಕಾಲಾವಧಿಯಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥ ರೀತಿ ಒಳಗೆ ಇದು ಪ್ರದರ್ಶನವನ್ನು ಗೊಂಡಿರ್ತಕ್ಕಂಥದ್ದು. ಇನ್ನು ನಾಲ್ಕನೆಯ ಪ್ರಮುಖವಾಗಿರ್ತಕ್ಕಂಥದ್ದು ಹರ್ಷವರ್ಧನ. ಹರ್ಷವರ್ಧನ ಬಿರುದು ಉತ್ತರದ ಪತೇಶ್ವರ ಅನ್ನುವಂಥದ್ದು ನಾವೇನ್ರಿ ನೋಡುವಂಥದ್ದು, ಉತ್ತರದ ಪತೇಶ್ವರ ಅಂತ ಹೇಳಿ. ಇನ್ನು ಕೊನೆಯದಾಗಿರ್ತಕ್ಕಂಥದ್ದು ಅಲ್ಲಾಹುದ್ದೀನ್ ಖಿಲ್ಜಿ. ಅಲ್ಲಾಹುದ್ದೀನ್ ಖಿಲ್ಜಿ ಏಂತ್ರ ಆತ ಏಂತ್ರ ಹಲವಾರು ನಿರ್ಮಾಣಗಳನ್ನು ನಿರ್ಮಿಸಿರ್ತಕ್ಕಂಥದ್ದು. ಅಲೈನ್ ದರ್ವಾಜ ಇರ್ಬೋದು, ಇನ್ನು ಮುಂತಾದ ಹಜಾರ್ ಸಿತಮ್. ಇದು ಅಲ್ಲಾಹುದ್ದೀನ್ ಖಿಲ್ಜಿಯ ಭವ್ಯ ನಿರ್ಮಾಣವನ್ನು ನಾವು ನೋಡ್ತಕ್ಕಂಥದ್ದು. ಇದು ಐದನೇಗೆ ಸಂಬಂಧಪಟ್ಟ. ಇಷ್ಟು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳು ಏಂತ್ರ ಹೊಂದಿಸಿ ಬರೆಯರಿಗೆ ಸಂಬಂಧಪಟ್ಟಂಗೆ ನಾವು ನೋಡುವಂಥದ್ದು ಭಾಳ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳು. ಇದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋದಾಗ ಭಾಳಷ್ಟು ರೀತಿಯಾಗಿರ್ತಕ್ಕಂಥದ್ದು ಏನ್ರಿ ನಾವು ಸುಲಭವಾಗಿ ಉತ್ತರವನ್ನು ಬರೆಯುವಂಥದ್ದು. ನೆಕ್ಸ್ಟ್ ಇಲ್ಲಿ ನಾವು ಇನ್ನೊಂದು ಒಂದು ಅಂಕದ ಸಂಬಂಧಪಟ್ಟಂಗೆ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋದಾಗ ಭಾಳ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ವೇದ ಎಂದರೇನು ಅಂತ ಪ್ರಶ್ನೆ ಐತಿ. ವೇದ ಅಂದ್ರೆ ಜ್ಞಾನ ಅಥವಾ ತಿಳಿ ಅನ್ನುವಂಥ ಅರ್ಥವನ್ನು ಕೊಡುವಂಥದ್ದು. ಇದು ಒಂದು ಪ್ರಶ್ನೆಯ ಉತ್ತರ. ನೆಕ್ಸ್ಟ್ ಇಲ್ಲಿ ಹದಿಮೂರನೆಯ ಪ್ರಶ್ನೆ. ಹದಿಮೂರನೇ ಪ್ರಶ್ನೆಗೆ ಸಂಬಂಧಪಟ್ಟಂಗೆ ನಾವು ಉತ್ತರವನ್ನು ನೋಡ್ತಾ ಹೋದಾಗ ಬುದ್ಧ ತನ್ನ ಮೊದಲ ಪ್ರವಚನವನ್ನು ಎಲ್ಲಿ ನೀಡಿದ ಅಂತ ಹೇಳಿ. ಬುದ್ಧ ತನ್ನ ಮೊದಲ ಪ್ರವಚನವನ್ನು ಸಾರನಾಥದ ಜಿಂಕೆ ವನದಲ್ಲಿ ನೀಡಿದ ಅಂತೇಳಿ. ಸಾರನಾಥದ ಜಿಂಕೆಯ ವನ ಅಂತ ಇದು ಉತ್ತರವನ್ನು ನಾವು ನೋಡುವಂಥದ್ದು. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ವರಿಯಂ ಅಂತ ಬರುತ್ತೆ. ಚೋಳರಿಗೆ ಸಂಬಂಧಪಟ್ಟಂಗೆ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರು, ವಾರ್ಷಿಕ ಸಮಿತಿ, ಉದ್ಯಾನ ಸಮಿತಿ, ಕೆರೆ ಕಟ್ಟೆಗಳ ಸಮಿತಿಯನ್ನು ಒಟ್ಟು ಸಮಿತಿಗಳ ನಿರ್ವಹಣೆಯನ್ನು ವರಿಯಂ ಎಂದು ಕರೆಯುತ್ತಾರೆ ಅಂತೇಳಿ. ಇದು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಉತ್ತರವನ್ನು ನಾವು ನೋಡ್ತಕ್ಕಂಥದ್ದು. ಇನ್ನೊಂದು ಹದಿನೈದನೇ ಪ್ರಶ್ನೆ ಭಾಳ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ, ಗಂಗರ ಪ್ರಸಿದ್ಧ ದೊರೆ ಯಾರು ಅಂತ. ಗಂಗರ ಪ್ರಸಿದ್ಧ ದೊರೆ ದುರ್ವಿನೀತ ಅಂತ ಹೇಳಿ. ದುರ್ವಿನೀತ ಗಂಗರ ಪ್ರಸಿದ್ಧ ರಾಜನನ್ನು ನಾವು ನೋಡ್ತಕ್ಕಂಥದ್ದು. ಇನ್ನು ಇನ್ನೊಂದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಪ್ರಶ್ನೆ, ಸುಲಭವಾಗಿರ್ತಕ್ಕಂಥದ್ದು ಹದಿನಾರನೇ ಪ್ರಶ್ನೆ, ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ ಯಾರು ಅಂತೇಳಿ. ಇಲ್ಲಿ ನೋಡ್ರಿ, ಭಾಳಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಳ್ಳುವಂಥದ್ದು ಪ್ರಶ್ನೆ ಏನಪ್ಪ ಅಂತಂದ್ರೆ ತಾಜ್ ಮಹಲನ್ನು ನಿರ್ಮಿಸಿರ್ತಕ್ಕಂಥದ್ದು ಶಹಜಾನ್. ಇಲ್ಲಿ ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ ಅಂದ್ರೆ ಉಸ್ತಾದ್ ಇಸ್ಸಾ ಅಂತ ಹೇಳಿ, ಉಸ್ತಾದ್ ಇಸ್ಸಾ ಅಂತ ಹೇಳಿ ಬರ್ತಾನ. ಈತ ಏನ್ರಿ ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ ಅಂತ ಹೇಳಿ. ಇದು ನಮ್ಗೆ ಸ್ವಲ್ಪ ಎಂತ ಗೊತ್ತಿರಬೇಕಾಗಿರ್ತಕ್ಕಂಥದ್ದು. ಇಷ್ಟು ನಮಗೇನ್ರಿ ಒಂದು ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಭಾಳ ಪ್ರಮುಖವಾದ ಪ್ರಶ್ನೆಯನ್ನು ನಾವು ಉತ್ತರಿಸ್ತಾ ಹೋಗೋಣ. ನಾಲ್ಕನೇ ಪ್ರಶ್ನೆ, ಕೆಳಗಿನ ಯಾವುದಾದ್ರೂ ಎಂಟು ಪ್ರಶ್ನೆಗಳಿಗೆ ಎರಡು ಪದ ಎರಡು ವಾಕ್ಯದಲ್ಲಿ ಅನ್ನುವಂಥ ಒಂದು ಪ್ರಶ್ನೆ ಇರ್ತೈತಿ. ಸುಮಾರು ಹನ್ನೆರಡರಿಂದ ಹದಿಮೂರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಅದ್ರಾಗ ನಾವು ಯಾವುದಾದ್ರೂ ಎಂಟು ಪ್ರಶ್ನೆಗಳಿಗೆ ಉತ್ತರಿಸುವಂಥದ್ದು. ಅದ್ರಾಗ ಹದಿನೇಳನೇ ಪ್ರಶ್ನೆ, ಹೊಸ ಶಿಲಾಯುಗದ ಎರಡು ತಾಣಗಳು. ಇಲ್ಲಿ ನಾನು ಉತ್ತರಿಸ್ತಕ್ಕಂಥ ಉತ್ತರ ಹೊಸ ಶಿಲಾಯುಗ ಮತ್ತು ಹಳೆಯ ಶಿಲಾಯುಗಕ್ಕೆ ಎರಡಕ್ಕೆ ಸಂಬಂಧಪಟ್ಟಂಗೂ ಕೂಡ ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ಒಂದು, ತಮಿಳುನಾಡಿನ ತಿರುನಲ್ವೇಲಿ, ತಿರುನಲ್ವೇಲಿ ಇದು ಒಂದು ಹಳೆಯ ಮತ್ತು ಹೊಸ ಶಿಲಾಯುಗಕ್ಕೆ ಸಂಬಂಧಪಟ್ಟಂಗೆ ಕೂಡ ನಾವು ಹೆಸರಿಸ್ತಕ್ಕಂಥ ಒಂದು ತಾಣ. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥದ್ದು ಆಂಧ್ರ ಪ್ರದೇಶದ ಕರ್ನೂಲ್, ಆಂಧ್ರ ಪ್ರದೇಶದ ಕರ್ನೂಲ್ ಅಂತ ಏನು ಬರ್ತೈತ್ಲೆ, ಇದು ಕೂಡ ಏನ್ರಿ ಹಳೆಯ ಶಿಲಾಯುಗದಲ್ಲೂ ಕಂಡು ಬರುತ್ತೆ, ಹೊಸ ಶಿಲಾಯುಗದಲ್ಲಿಯೂ ಕೂಡ ಕಂಡು ಬರುವಂಥದ್ದು. ಇನ್ನು ಹದಿನೆಂಟನೇ ಭಾಳ ಪ್ರಮುಖವಾದ ಪ್ರಶ್ನೆ, ಆರ್ಯರ ಎರಡು ಆಶ್ರಮಗಳು ಯಾವುವು ಅಂತೇಳಿ. ಆರ್ಯರ ಎರಡು ಆಶ್ರಮ, ವರ್ಣ ಮತ್ತು ಆಶ್ರಮಗಳು ವೈದಿಕ ಸಂಸ್ಕೃತಿಯ ಸಾಮಾಜಿಕ ವ್ಯವಸ್ಥೆ ಮೂಲ ಆಧಾರ ಸ್ತಂಭಗಳು. ಅದ್ರಾಗ ನಾವು ಎರಡು ಆಶ್ರಮಗಳನ್ನ ನೋಡ್ತಾ ಹೋದಾಗ ನಾಲ್ಕು ಆಶ್ರಮಗಳು ಬರ್ತಾ ಹೋಕ್ಕವು. ಏನಂದ್ರೆ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥಾಶ್ರಮ ಮತ್ತು ಸನ್ಯಾಸಾಶ್ರಮ ಅಂತೇಳಿ ನಾಲ್ಕು ಆಶ್ರಮಗಳು ಬರ್ತಾ ಹೋಕ್ಕವ. ನಾಲ್ಕು ವರ್ಣಗಳು ಕೂಡ ಬರ್ತಾ ಹೋಕ್ಕವು. ನಾಲ್ಕು ವರ್ಣಗಳಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಇವು ನಾಲ್ಕು ವರ್ಣ ಮತ್ತು ನಾಲ್ಕು ಆಶ್ರಮಗಳು. ಇವು ಭಾಳ ಪ್ರಮುಖವಾಗಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆಯಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ಇವು ವಹಿಸ್ತಕ್ಕಂಥದ್ದು. ಇವು ಆಗಿನ ಕಾಲಕ್ಕೆ ಸಂಬಂಧಪಟ್ಟಂಥ ವ್ಯವಸ್ಥೆಯನ್ನು ನಾವು ನೋಡ್ತಾ ಹೋಗೋ ಸಾಮಾಜಿಕ ವ್ಯವಸ್ಥೆಯನ್ನು ನಿಯಂತ್ರಿಸ್ತಕ್ಕಂಥ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಇವು. ಇನ್ನು ನಾವು ಭಾಳ ಪ್ರಮುಖವಾಗಿರ್ತಕ್ಕಂಥ ಮುಂದಿನ ಪ್ರಶ್ನೆಯನ್ನು ನಾವು ನೋಡ್ತಾ ಹೋದಾಗ ಏನಂದ್ರೆ ಮೌರ್ಯರ ಕಾಲದಲ್ಲಿ ಎರಡು ಬಗೆಯ ನ್ಯಾಯಾಲಯಗಳು ಯಾವುವು ಅಂಥೇಳಿ ಪ್ರಶ್ನೆ ಐತಿ. ನ್ಯಾಯಾಲಯಗಳ.
ತಿಳಿಸಿರಿ ಅಂತ. ಒಂದು ಧರ್ಮಸ್ಥೇಯ ಅಂತ ಬರ್ತೈತಿ, ಇನ್ನೊಂದು ಕಂಟಕ ಶೋಧನ ಅಂತ. ಕಂಟಕ ಶೋಧನ ಎರಡು ಪ್ರಮುಖ ರೀತಿಯಾಗಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆಯನ್ನು ನಾವು ನೋಡ್ತಕ್ಕಂಥದ್ದು. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಮುಂದಿನ ಇಪ್ಪತ್ತನೇ ಪ್ರಶ್ನೆ, ತಕ್ಕೋಳಂ ಕದನ ಯಾವಾಗ ಮತ್ತು ಯಾರ ಯಾರ ನಡುವೆ ನಡೆಯಿತು? ತಕ್ಕೋಳಂ ಕದನ ಒಂಬೈನೂರ ಒಂಬೈನೂರ ನಲವತ್ತೊಂಬತ್ತು ಚೋಳ ಮತ್ತು ರಾಷ್ಟ್ರಕೂಟರ ನಡುವೆ ನಡೆಯತಕ್ಕಂಥದ್ದು. ರಾಷ್ಟ್ರಕೂಟರ ನಡುವೆ ಚೋಳ ಮತ್ತು ರಾಷ್ಟ್ರಕೂಟರ ಸಾಮಾನ್ಯ ಶಕ ಒಂಬೈನೂರ ನಲವತ್ತೊಂಬತ್ತು ಚೋಳ ಮತ್ತು ರಾಷ್ಟ್ರಕೂಟರ ನಡುವೆ ಇದು ಏನಂತರ ಯುದ್ಧ ನಡೀತಾ ಹೋಗ್ತೈತಿ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇಲ್ಲಿ ಪಲ್ಲವರ ಎರಡು ವಾಸ್ತುಶಿಲ್ಪ ಕೇಂದ್ರಗಳನ್ನ ಹೆಸರಿಸಿ ಅಂತ ಹೇಳಿ. ಪಲ್ಲವರ ಎರಡು ವಾಸ್ತುಶಿಲ್ಪ ಕೇಂದ್ರಗಳು, ಎರಡು ವಾಸ್ತುಶಿಲ್ಪ ಕೇಂದ್ರಗಳಿಗೆ ಸಂಬಂಧಪಟ್ಟಾಗ ನಾವು ನೋಡ್ತಾ ಹೋದಾಗ ಒಂದು ಕಂಚಿ, ಕಂಚಿ ಪಲ್ಲವರ ರಾಜಧಾನಿ ಇರುವಂಥದ್ದು, ಅಲ್ಲಿನೂ ಕೂಡ ಭಾಳಷ್ಟು ದೇವಾಲಯಕ್ಕೆ ಸಂಬಂಧಪಟ್ಟಂಗೆ ವಾಸ್ತುಶಿಲ್ಪ ಕೇಂದ್ರ. ಇನ್ನೊಂದು ಮಹಾಬಲಿಪುರಂ. ಈ ಎರಡೂ ಕಂಚಿ ಪಲ್ಲವರ ಪ್ರಮುಖವಾಗಿರ್ತಕ್ಕಂಥ ನಾವೇನಂತಂದ್ರೆ ಕಲಾ ಕೇಂದ್ರಗಳನ್ನ ಅಥವಾ ವಾಸ್ತುಶಿಲ್ಪ ಕೇಂದ್ರಗಳನ್ನ ನಾವು ನೋಡುವಂಥದ್ದು. ಮುಂದಿನ ಪ್ರಶ್ನೆ ಇಪ್ಪತ್ತೆರಡನೇದು, ಧ್ರುವನ ಯಾವುದಾದ್ರೂ ಎರಡು ಬಿರುದುಗಳನ್ನು ಹೆಸರಿಸಿ ಅಂತ ಹೇಳಿ. ಧ್ರುವಕ್ಕೆ ಸಂಬಂಧಪಟ್ಟಂಗೆ ರಾಷ್ಟ್ರಕೂಟರ ಅರಸನಾಗಿರ್ತಕ್ಕಂಥ ಧ್ರುವನ ಎರಡು ಬಿರುದುಗಳು, ನಾಲ್ಕು ಬಿರುದುಗಳು ಬರ್ತವೆ. ನಾಲ್ಕು ಬಿರುದುಗಳಲ್ಲಿ ಎರಡು ಬಿರುದುಗಳು, ಒಂದು ಧಾರಾವರ್ಷ, ಒಂದು ಧಾರಾವರ್ಷ, ಇನ್ನೊಂದು ಶ್ರೀವಲ್ಲಭ, ಶ್ರೀವಲ್ಲಭ ಮತ್ತು ಕಲಿವಲ್ಲಭ ಅಂತ ಹೇಳಿ. ಕಲಿ ವಲ್ಲಭ ಅನ್ನುವಂಥದ್ದು ಕೂಡ ಆತನಿಗಿರ್ತಕ್ಕಂಥ ಬಿರುದು. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥದ್ದು ನರೇಂದ್ರ ದೇವ, ನರೇಂದ್ರ ದೇವ ಅನ್ನುವಂಥದ್ದು ಕೂಡ ಆತ ಹೊಂದಿರತಕ್ಕಂಥ ಬಿರುದು. ಇನ್ನು ಮುಂದಿನ ಪ್ರಶ್ನೆ, ಆರನೆಯ ವಿಕ್ರಮಾದಿತ್ಯನ ಆಸ್ಥಾನಿಕ ಕವಿ ಯಾರು? ನೆಕ್ಸ್ಟ್ ಆತನ ಕೃತಿಯನ್ನು ತಿಳಿಸಿ ಅಂತ ಹೇಳಿ. ಭಾಳ ಪ್ರಮುಖವಾದ ಪ್ರಶ್ನೆ. ಆರನೇ ವಿಕ್ರಮಾದಿತ್ಯನ ಆಸ್ಥಾನಿಕ ಕವಿ ನಾವೇನು ನೋಡ್ತಾ ಹೋದಾಗ ಇಲ್ಲಿ ಆರನೇ ವಿಕ್ರಮಾದಿತ್ಯನ ಆಸ್ಥಾನಿಕ ಕವಿ ಬಿಲ್ಲನ ಅನ್ನುವಂಥದ್ದು. ಬಿಲ್ಲನ ಆರನೆಯ ವಿಕ್ರಮಾದಿತ್ಯನ ಆಸ್ಥಾನಿಕ ಕವಿ. ನೆಕ್ಸ್ಟ್ ಈತನ ಕೃತಿ ವಿಕ್ರಮಾಂಕ ದೇವ ಚರಿತಂ, ವಿಕ್ರಮಾಂಕ ದೇವ ಚರಿತಂ ಈತ ಬರೆದಿರ್ತಕ್ಕಂಥ ಕೃತಿ. ಇನ್ನು ಮುಂದಿನ ಪ್ರಶ್ನೆ ನಾವು ನೋಡ್ತಾ ಹೋದಾಗ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು, ಒಂಚೂರು ಕಠಿಣವಾಗಿರ್ತಕ್ಕಂಥ ಪ್ರಶ್ನೆ, ತಾರೀಖ್ ಇ ಫಿರೋಜ್ ಕೃತಿಯನ್ನು ಬರೆದವರು ಯಾರು ಅಂತೇಳಿ ಅಥವಾ ಬರೆಯಲು ಆರಂಭಿಸಿರ್ತಕ್ಕಂಥವ್ರು ಯಾರು? ನೆಕ್ಸ್ಟ್ ಅದನ್ನು ಪೂರ್ಣಗೊಳಿಸಿರ್ತಕ್ಕಂಥದ್ದು ಇಬ್ಬರು ವ್ಯಕ್ತಿಗಳು, ಒಬ್ಬ ವ್ಯಕ್ತಿ ಬರೀಲಿಕ್ಕೆ ಆರಂಭಿಸ್ತಕ್ಕಂಥದ್ದು, ನೆಕ್ಸ್ಟ್ ಇನ್ನೊಬ್ಬ ವ್ಯಕ್ತಿ ಅದನ್ನ ಪೂರ್ಣಗೊಳಿಸಿರ್ತಕ್ಕಂಥದ್ದು. ಬರೆಯಲು ಆರಂಭಿಸಿರ್ತಕ್ಕಂಥ ವ್ಯಕ್ತಿ ಜಿಯಾವುದ್ದೀನ್ ಬರಾನಿ, ಜಿಯಾವುದ್ದೀನ್ ಬುರಾನಿ ಬರೀಲಿಕ್ಕೆ ಆರಂಭಿಸಿರ್ತಕ್ಕಂಥ ವ್ಯಕ್ತಿ. ಇದನ್ನ ಪೂರ್ಣಗೊಳಿಸಿರ್ತಕ್ಕಂಥ ವ್ಯಕ್ತಿ ಶಾಮ್ಸ್ ಇ ಶಾಮ್ಸ್ ಇ ಶಾಮ್ಸ್ ಇ ಸಿರಾಜ್ ಅಸಫ್ ಅನ್ನುವಂಥ ವ್ಯಕ್ತಿ ಅಸಫ್ ಎನ್ನುವಂಥ ವ್ಯಕ್ತಿ ಇದನ್ನು ಪೂರ್ಣಗೊಳಿಸಿರ್ತಕ್ಕಂಥದ್ದು. ಶಾಮ್ಸಿ ಸಿರಾಜಿ ಆಸಿಫ್ ಪೂರ್ಣಗೊಳಿಸಿರ್ತಕ್ಕಂಥ ವ್ಯಕ್ತಿ. ಇನ್ನು ಮುಂದಿನ ಪ್ರಶ್ನೆಯನ್ನು ನಾವು ನೋಡ್ತಾ ಹೋದಾಗ, ಮೊಘಲ್ ಕಾಲದ ಇಬ್ಬರು ಪ್ರಸಿದ್ಧ ಸಂಗೀತಗಾರರನ್ನು ಹೆಸರಿಸಿ. ಮೂರು ಜನ ಭಾಳ ಪ್ರಮುಖವಾಗಿರ್ತಕ್ಕಂಥ ಸಂಗೀತಗಾರರನ್ನು ನಾವು ನೋಡ್ತಕ್ಕಂಥದ್ದು. ಮೂರು ಜನರಲ್ಲಿ ಇಬ್ಬರು ಪ್ರಮುಖವಾಗಿ ಮೂರು ಜನರನ್ನು ಹೆಸರಿಸ್ತಕ್ಕಂಥದ್ದು. ಒಬ್ಬನು ತಾನಸೇನ ಅಂತ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಇನ್ನೊಬ್ಬ ಸೂರದಾಸ ಸೂರದಾಸ. ನೆಕ್ಸ್ಟ್ ಇನ್ನು ಕೊನೆಯದಾಗಿರ್ತಕ್ಕಂಥ ವ್ಯಕ್ತಿ ರಾಮದಾಸ ರಾಮದಾಸ ಭಾಳ ಪ್ರಮುಖವಾಗಿರ್ತಕ್ಕಂಥ ಮೂರು ಜನ ಮೊಘಲ್ ಕಾಲದ ಪ್ರಸಿದ್ಧವಾಗಿರ್ತಕ್ಕಂಥ ಸಂಗೀತ ಸಂಗೀತ ಸಾಹಿತ್ಯಕ್ಕೂ ಕೂಡ ಆಶ್ರಯಿಸಿರ್ತಕ್ಕಂಥ ಮೊಘಲರು ಇವಕ್ಕೆ ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು ಪಾತ್ರವನ್ನು ನಿಭಾಯಿಸಿರ್ತಕ್ಕಂಥ. ಇನ್ನು ಕೊನೆಯದು ಎರಡು ಅಂಕದ ಕೊನೆಯದಾಗಿರ್ತಕ್ಕಂಥ ಪ್ರಶ್ನೆ, ಶಿವಾಜಿ ಮೇಲೆ ಪ್ರಭಾವ ಬೀರಿರುವ ಇಬ್ಬರು ವ್ಯಕ್ತಿಗಳು. ಇಲ್ಲಿ ಸಂತರಾಗಿರ್ತಕ್ಕಂಥ ವ್ಯಕ್ತಿಗಳು ರಾಮದಾಸ್ ಮತ್ತು ತುಕಾರಾಮ್ ಅಂತ ಬರುವಂಥ ರಾಮದಾಸ್ ಮತ್ತು ತುಕಾರಾಮ್. ಅದರ ಜೊತೆಗೆ ಇನ್ನೂ ಇಬ್ಬರನ್ನು ಕೂಡ ನಾವು ಏನಂತರ ಇಲ್ಲಿ ಹೆಸರಿಸ್ತಕ್ಕಂಥದ್ದು. ಶಹಾಜಿ ಇರ್ಬೋದು, ಏನಂತರ ಜೀಜಾಬಾಯಿ ಇರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಹೆಸರುಗಳನ್ನು ಕೂಡ ನಾವು ಹೇಳುವಂಥದ್ದು. ಈ ರೀತಿ ಎರಡು ಅಂಕಕ್ಕೆ ಸಂಬಂಧಪಟ್ಟಂಥ ನಾವೇನಂತರ ಪ್ರಶ್ನೆಗಳನ್ನ ನೋಡ್ತಕ್ಕಂಥ. ಇನ್ನು ಮುಂದಿನ ಅವಧಿ ಒಳಗಡೆ ಮುಂದಿನ ಅವಧಿಗೆ ಸಂಬಂಧಪಟ್ಟಂತೆ ಇಲ್ಲಿ ಐದು ಅಂಕದ ಪ್ರಶ್ನೆಗಳನ್ನು ಕೂಡ ನಾವು ನೋಡ್ತಾ ಹೋದಂಗೆ, ಐದು ಅಂಕಕ್ಕೆ ಸಂಬಂಧಪಟ್ಟಂಗೆ ಭಾರತ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವ ಇಲ್ಲಿ ಪ್ರಶ್ನೆ. ಇನ್ನು ನೆಕ್ಸ್ಟ್ ಅದೇ ರೀತಿ ಭಾರತ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವ. ಇಲ್ಲಿ ನೆಕ್ಸ್ಟ್ ಒಂದನೇ ರಾಜರಾಜ ಚೋಳನ ಸಾಧನೆಗಳು, ನೆಕ್ಸ್ಟ್ ಹೊಯ್ಸಳರ ವಾಸ್ತುಶಿಲ್ಪ ಕೇಂದ್ರಗಳು. ಇದಾದ ನಂತರ ಇನ್ನು ಪ್ರಮುಖವಾಗಿರ್ತಕ್ಕಂಥದ್ದು ಶಿವಾಜಿ ಆಡಳಿತ ವ್ಯವಸ್ಥೆಯನ್ನು ವಿವರಿಸಿ ಐದು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಹತ್ತು ಅಂಕಕ್ಕೆ ಸಂಬಂಧಪಟ್ಟಂಗೆ ಗುಪ್ತರ ಕಾಲವನ್ನು ಭಾರತದ ಇತಿಹಾಸದಲ್ಲಿ ಸುವರ್ಣ, ಇದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಪಿ ಡಿ ಎಫ್ಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ, ಇಮ್ಮಡಿ ಪುಲಕೇಶಿಯ ಸಾಧನೆಗಳನ್ನು ವಿವರಿಸಿ. ಅದೇ ರೀತಿ ರಾಷ್ಟ್ರಕೂಟರ ಸಾಂಸ್ಕೃತಿಕ ಸಾಧನೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಕೇಳ್ಯಾರ. ನೆಕ್ಸ್ಟ್ ಭಾಳ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ, ಮೊಹಮ್ಮದ್ ಬಿನ್ ತುಘಲಕನ ಆಡಳಿತಾತ್ಮಕ ಪ್ರಯೋಗಗಳನ್ನ ವಿಮರ್ಶಾತ್ಮಕವಾಗಿ ವಿವರಿಸಿ ಅಂತ ಹೇಳಿ ಮೊಹಮ್ಮದ್ ಬಿನ್ ತುಘಲಕ್ ಸಂಬಂಧಪಟ್ಟಂಗೂ ಕೂಡ ನಾವು ನೋಡ್ತಕ್ಕಂಥದ್ದು. ಇಲ್ಲಿ ಕಾಲಾನುಕ್ರಮಕ್ಕೆ ಸಂಬಂಧಪಟ್ಟಂಗೂ ಕೂಡ ನಾವು ನೋಡ್ತಾ ಹೋಗುವಂಥದ್ದು. ನೆಕ್ಸ್ಟ್ ಇಲ್ಲಿ ಕಾಲಾನುಕ್ರಮ ಈ ರೀತಿ ಕೊಡುವಂಥದ್ದು ವ್ಯವಸ್ಥೆ. ಅವರ ಕೈಲಾಸನಾಥ ದೇವಾಲಯವನ್ನು ಫಸ್ಟು ಏನ್ರಿ ಕೊಟ್ಟಿರ್ತಕ್ಕಂಥದ್ದು. ಸೆಕೆಂಡ್ ವಿಕ್ರಮಶಕೆ, ಮೂರು ಕಳಿಂಗ ಯುದ್ಧ, ನಾಲ್ಕು ಶಿವಾಜಿಯ ಕಿರೀಟಾಧಾರಣೆಯನ್ನು ನಾವು ನೋಡುವಂಥದ್ದು. ಈ ರೀತಿ ಯಂತ್ರ ಇದಕ್ಕೆ ಸಂಬಂಧಪಟ್ಟಂಗೆ ಕೂಡ ಕೊಡುವಂಥದ್ದು. ಇದರಲ್ಲಿ ನಾವು ಕಾಲಾನುಕ್ರಮವನ್ನು ಸರಿಯಾದ ರೀತಿಯೊಳಗೆ ಜೋಡಿಸ್ತಕ್ಕಂಥದ್ದು ಒಂದು ವ್ಯವಸ್ಥೆಯನ್ನು ನಾವು ನೋಡ್ತಾ ಹೋದಾಗ, ಏರಿಕೆ ಕ್ರಮದಲ್ಲಿ ನಾವು ನೋಡ್ತಾ ಹೋದಾಗ ಈ ರೀತಿಯಾಗಿರ್ತಕ್ಕಂಥ ಏರಿಕೆ ಕ್ರಮವನ್ನು ನಾವು ನೋಡುವಂಥದ್ದು. ಕಾಲಾನುಕ್ರಮಕ್ಕೆ ಸಂಬಂಧಪಟ್ಟಂಗೆ ಮೊದಲ ಕಾಲಾನುಕ್ರಮ ಮೊದಲನೇದಾಗಿರ್ತಕ್ಕಂಥದ್ದು ಇದು ಕಳಿಂಗ ಯುದ್ಧ, ಸಾಮಾನ್ಯ ಶಕ ಪೂರ್ವ ಎರಡುನೂರ ಅರವತ್ತೊಂದರಲ್ಲಿ ನಡೆದಿರ್ತಕ್ಕಂಥದ್ದು ಪ್ರಥಮವಾಗಿ ಬರುವಂಥದ್ದು. ಎರಡನೇದು ಕೈಲಾಸನಾಥ ದೇವಾಲಯ, ಇದು ಸೆಕೆಂಡ್ ಬರುವಂಥದ್ದು, ಎರಡನೇ ಪ್ರಮುಖವಾಗಿರ್ತಕ್ಕಂಥದ್ದು. ಇನ್ನು ಮೂರನೆಯ ಪ್ರಮುಖವಾಗಿರ್ತಕ್ಕಂಥದ್ದು ವಿಕ್ರಮಶಕೆ, ಆರನೇ ವಿಕ್ರಮಾದಿತ್ಯ ಆರಂಭಿಸಿರ್ತಕ್ಕಂಥ ಸಾವಿರದ ಎಪ್ಪತ್ತಾರರ ಅವಧಿಯಲ್ಲಿ ನಡೆದಿರ್ತಕ್ಕಂಥದ್ದನ್ನು ನಾವು ನೋಡ್ತಕ್ಕಂಥದ್ದು. ನೆಕ್ಸ್ಟ್ ಇದಾದ ನಂತರ ಕೊನೆಯದಾಗಿರ್ತಕ್ಕಂಥದ್ದು ಶಿವಾಜಿಯ ಕಿರೀಟಾಧಾರಣೆ ಅಥವಾ ಸಿಂಹಾಸನ ರೋಹಣವನ್ನು ನಾವು ನೋಡ್ತಾ, ಸಾಮಾನ್ಯ ಶಕ ಹದಿನಾರು ನೂರ ಎಪ್ಪತ್ನಾಲ್ಕರಲ್ಲಿ ಈತ ಸಿಂಹಾಸನವನ್ನು ಅಲಂಕರಿಸಿರ್ತಕ್ಕಂಥದ್ದು. ಇವು ಸರಿಯಾದ ರೀತಿಯಾಗಿರ್ತಕ್ಕಂಥ ಒಂದು ಕಾಲಾನುಕ್ರಮಿಕೆಯನ್ನು ನಾವು ನೋಡುವಂಥದ್ದು. ಇದಾದ ನಂತರ ಇಲ್ಲಿ ನಕ್ಷೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇದೆ. ಹರಪ್ಪ, ಪಾಟ್ಲಿಪುತ್ರ, ಬಾದಾಮಿ, ಕಂಚಿ ಮ್ಯಾಪಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೂಡ ನಾವು ನೋಡ್ತಕ್ಕಂಥದ್ದು. ದೇವಗಿರಿ, ಪಾನಿಪತ್, ಆಗ್ರಾಗಳನ್ನು ನಿಮ್ಗೆ ಮ್ಯಾಪನ್ನು ಕೊಟ್ಟಿರ್ತಾರೆ, ನಕ್ಷೆಯನ್ನು ನಕ್ಷೆಯಲ್ಲಿ ಗುರುತಿಸಿ ಇವುಗಳಿಗೆ ಸಂಬಂಧಪಟ್ಟಂಗೆ ಎರಡು ಅಂಕದ ಒಂದು ಎರಡು ವ್ಯಾಖ್ಯೆಗಳಿಗೆ ಸಂಬಂಧಪಟ್ಟಂಗೆ ವಿವರಣೆಯನ್ನು ಬರೆಯುವಂಥದ್ದು. ಲಾಸ್ಟ್ಲಿ ಅಂಧ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಗೆ ಅಶೋಕನ ಜೀವನ ಸಾಧನೆಗಳಿಗೆ ಸಂಬಂಧಪಟ್ಟಂಗೆ ಪ್ರಶ್ನೆ ಐತಿ. ನೆಕ್ಸ್ಟ್ ದೆಹಲಿ ಸುಲ್ತಾನರ ಸಾಂಸ್ಕೃತಿಕ ಕೊಡುಗೆಗಳಿಗೆ ಸಂಬಂಧಪಟ್ಟಂಗೆ ಒಟ್ಟು ದೆಹಲಿ ಸುಲ್ತಾನರ ಕೊಡುಗೆ. ಇಷ್ಟು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ನಾವು.